ಎಸ್, ಸರ್ವೆ ಸೂಪರ್ವೈಸರ್ ಸುರೇಶ್ ಬಾಬುಗೆ ಈಗ ಲೋಕಾಯುಕ್ತ ಶಾಕ್ ಅನ್ನ ನೀಡಿದೆ. ಕೋಲಾರದ ಸುರೇಶ್ ಬಾಬು ನಿವಾಸದ ಮೇಲೆ ಲೋಕಾಯುಕ್ತ ರೇಡ್ ಮಾಡಿದೆ. ಬೆಳ್ಳಂಬೆಳಗ್ಗೆ ಏಕಕಾಲದಲ್ಲಿ ಸುರೇಶ್ ಬಾಬು ನಿವಾಸ ಸೇರಿ ಸುಮಾರು 5 ಕಡೆ ದಾಳಿ ನಡೆದಿದೆ. ಮಾಜಿ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಹಾಗೂ ಸರ್ವೆ ಸೂಪರ್ವೈಸರ್ ಸುರೇಶ್ ಬಾಬು ಕೋಲಾರದ ಹಾರೋಹಳ್ಳಿ, ಧರ್ಮರಾಯನಗರ, ಕೋಟಿ ಪ್ರದೇಶ, ಹೊಸಕೋಟೆಯ ಗೆಸ್ಟ್ ಹೌಸ್ ಮೇಲೆ ಲೋಕಾಯುಕ್ತ ಟೀಮ್ ಮೆಗಾ ರೇಡ್ ನಡೆಸಿದೆ. ಸುರೇಶ್ ಬಾಬು ಮನೆ ಮೇಲೆ ಎರಡನೇ ಬಾರಿ ಲೋಕಾಯುಕ್ತರ ದಾಳಿ ನಡೀತಿರ್ತಕ್ಕಂಥದ್ದು. ನಕಲಿ ದಾಖಲೆಯನ್ನ ಸೃಷ್ಟಿಸಿ ಸರ್ಕಾರಿ ದಾಖಲೆ ಮನೆಯಲ್ಲಿ ಶೇಖರಣೆ ಮಾಡಿರ್ತಕ್ಕಂಥ ಒಂದು ಆರೋಪ. ಕಳೆದ 4 ತಿಂಗಳ ಹಿಂದೆ ದಾಳಿ ಮಾಡಿ ಹಲವು ದಾಖಲೆಯನ್ನ ವಶಕ್ಕೆ ಪಡೆಯಲಾಗಿತ್ತು. ಲೋಕಾಯುಕ್ತ SP Dhananjay ನೇತೃತ್ವದಲ್ಲಿ ಅಧಿಕಾರಿಗಳ ಒಂದು ದಾಳಿ ನಡೆದಿರ್ತಕ್ಕಂಥದ್ದು. ಇದು ಎರಡನೇ ಬಾರಿ ನಡೆದಿರ್ತಕ್ಕಂಥ ಒಂದು ದಾಳಿ ಇದು. ಹಿಂದೆ ಕೂಡ ಈ ರೀತಿಯ ಒಂದು ರೇಡ್ ನಡೆದಿತ್ತು, ದಾಳಿ ನಡೆದಿತ್ತು. ಅದೇ ರೀತಿಯ ದಾಳಿ ಮತ್ತೆ ಕೂಡ ಆಗಿದೆ. ಬೆಳ್ಳಂಬೆಳಗ್ಗೆ ಸುರೇಶ್ ಬಾಬುಗೆ ಲೋಕಾಯುಕ್ತ ಅಧಿಕಾರಿಗಳು ಶಾಕ್ ಅನ್ನ ನೀಡಿದ್ದಾರೆ. ಮಾಜಿ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಹಾಗೂ ಸರ್ವೆ ಸೂಪರ್ವೈಸರ್ ಸುರೇಶ್ ಬಾಬು ಇವರ ಮನೆ ಮೇಲೆ ಎರಡನೇ ಬಾರಿ ಲೋಕಾಯುಕ್ತ ದಾಳಿಯನ್ನ ನಡೆಸಿರ್ತಕ್ಕಂಥದ್ದು. ಕೋಲಾರದ ಹಾರೋಹಳ್ಳಿ, ಧರ್ಮರಾಯನಗರ, ಕೋಟಿ ಮತ್ತು ಹೊಸಕೋಟೆಯ ಗೆಸ್ಟ್ ಹೌಸ್ ಮೇಲೆ ಒಟ್ಟಾರೆ 5 ಕಡೆ ದಾಳಿ ನಡೆದಿದೆ. ನಕಲಿ ದಾಖಲೆಯನ್ನ ಸೃಷ್ಟಿಸಿ ಮತ್ತು ಸರ್ಕಾರಿ ದಾಖಲೆಗಳನ್ನ ಅನಧಿಕೃತ ಮನೆಯಲ್ಲಿ ಶೇಖರಣೆ ಮಾಡಿರ್ತಕ್ಕಂಥ ಒಂದು ಆರೋಪದಲ್ಲಿ ಕಳೆದ 4 ತಿಂಗಳ ಹಿಂದೆ ಇದೇ ರೀತಿಯ ಒಂದು ದಾಳಿಯನ್ನ ಮಾಡಿ ಹಲವು ದಾಖಲೆಯನ್ನ ವಶಕ್ಕೆ ಪಡೆಯಲಾಗಿತ್ತು. ಮತ್ತೆ ಕೂಡ ಅದೇ ರೀತಿಯ ಒಂದು ದಾಳಿ ನಡೆದಿದೆ. ಈಗ ತನಿಖೆ ನಡೀತಾ ಇದೆ. ಲೋಕಾಯುಕ್ತ SP Dhananjay ನೇತೃತ್ವದಲ್ಲಿ ಈ ಒಂದು ದಾಳಿ ನಡೆದಿದೆ. ಎಸ್, ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಅವರೇ ಸುರೇಶ್ ಬಾಬು, ಸರ್ವೆ ಸೂಪರ್ವೈಸರ್ ಹಾಗೂ ಮಾಜಿ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ. ಕಳೆದ ಬಾರಿ ಕೂಡ 4 ತಿಂಗಳ ಹಿಂದೆ ಇದೇ ರೀತಿಯ ಒಂದು ಲೋಕಾಯುಕ್ತ ದಾಳಿ ನಡೆದಿತ್ತು. ಈಗ ಎರಡನೇ ಬಾರಿ ಕೂಡ ಆತನ ಮೇಲೆ ಮತ್ತೆ ದಾಳಿ ನಡೆದಿದೆ. ಬೆಳ್ಳಂಬೆಳಗ್ಗೆ ಸುರೇಶ್ ಬಾಬುಗೆ ಲೋಕಾಯುಕ್ತ ಅಧಿಕಾರಿಗಳು ಶಾಕ್ ಅನ್ನ ನೀಡಿದ್ದಾರೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರಬಹುದು ಅವರ ನಿವಾಸ. ಒಟ್ಟಾರೆ 5 ಕಡೆ ಏಕಕಾಲದಲ್ಲಿ ಒಂದು ದಾಳಿಯನ್ನ ಮಾಡಿದ್ದಾರೆ. ಕೋಲಾರದ ಹಾರೋಹಳ್ಳಿ, ಧರ್ಮರಾಯನಗರ, ಕೋಟಿ ಹಾಗೂ ಹೊಸಕೋಟೆಯ ಗೆಸ್ಟ್ ಹೌಸ್ 5 ಕಡೆ ದಾಳಿಯನ್ನ ನಡೆಸಿದ್ದಾರೆ. ಈ ಹಿಂದೆ ಕೂಡ ನಕಲಿ ದಾಖಲೆಯನ್ನ ಸೃಷ್ಟಿ ಮಾಡಿ ಸರ್ಕಾರಿ ದಾಖಲೆಗಳನ್ನ ಅನಧಿಕೃತ ಮನೆಯಲ್ಲಿ ಶೇಖರಣೆ ಮಾಡಿರ್ತಕ್ಕಂಥ ಒಂದು ಆರೋಪ ಕೇಳಿಬಂದಿತ್ತು.
ಕಳೆದ 4 ತಿಂಗಳ ಹಿಂದೆ ಆ ದಾಖಲೆಗಳನ್ನ ವಶಕ್ಕೆ ಪಡೆಯಲಾಗಿತ್ತು. ಈಗ ಲೋಕಾಯುಕ್ತ SP Dhananjay ನೇತೃತ್ವದಲ್ಲಿ ಮತ್ತೆ ದಾಳಿ ನಡೆದಿದೆ.